ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮುಲ್ಕಿಯ ಪಕ್ಷಿಕೆರೆ ಕಾರ್ತಿಕ್ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ತಿಕ್ ತಂದೆ ಜನಾರ್ದನ್ ಭಟ್ ಮಾತಾಡಿದ್ದಾರೆ. ತಮ್ಮ ಮಗ ಕಾರ್ತಿಕ್ ಹೇಗಿದ್ದ, ಮಗು ಸೊಸೆ ಜೊತೆ ಅವನು ಹೇಗಿರ್ತಿದ್ದ, ಕಾರ್ತಿಕ್ ಇವ್ರ ಮೇಲೆ ಯಾಕೆ ಸಿಟ್ಟು ಮಾಡ್ಕೊಂಡಿದ್ದ, ಸೊಸೆ ಪ್ರಿಯಾಂಕಾ ಯಾಕೆ ಪದೇ ಪದೇ ನನಗೆ ನೀವು torchur ಕೊಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ಲು, ಕಾರ್ತಿಕ್ ಯಾಕೆ ಮಗುವನ್ನ ಅಜ್ಜಿ ತಾತ ಜೊತೆ ಆಟ ಆಡೋಕೆ ಬಿಡ್ತಾ ಇರಲಿಲ್ಲ, ಇದೆಲ್ಲದರ ಬಗ್ಗೆ ಮಾತಾಡಿದ್ದಾರೆ. ಅವ್ರೇನು ಹೇಳಿದ್ದಾರೆ ಅನ್ನೋ ಬಗ್ಗೆ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಹೇಳ್ತೀನಿ. ಕಾರ್ತಿಕ್ ಕೊಲೆ ಮಾಡಿ ತಾನು ಆತ್ಮಹತ್ಯೆ ಮಾಡಿಕೊಂಡ ಘಟನೆಯ ಬಗ್ಗೆ ಜನಾರ್ದನ್ ಭಟ್ ದುಃಖದಲ್ಲಿ ಮಾತಾಡಿದ್ದಾರೆ. ಘಟನೆ ಆದಾಗ ನಾವು ಮನೆಯಲ್ಲಿರಲಿಲ್ಲ. ನಾವು ಬೆಳಗ್ಗೆ ಆರಕ್ಕೆ ಎಂದಿನಂತೆ ಹೋಟೆಲ್ಗೆ ಹೋಗಿದ್ವಿ. ಬರೋದು ಮೂರ್ನಾಲ್ಕು ಗಂಟೆ ಆಗುತ್ತೆ. ನಮ್ಮದು ಅರ್ಧ ದಿನ ಹೋಟೆಲ್ ಅಷ್ಟೇ. ನಮಗೆ ಜಾಸ್ತಿ ಪ್ರಾಯ ಆಯಿತು, ವಯಸ್ಸಾಯ್ತಲ್ಲ, ಜಾಸ್ತಿ ಕೆಲಸ ಮಾಡೋಕೆ ಆಗಲ್ಲ, ಸಂಜೆ ತನಕ ದುಡಿಯೋಕೆ ಆಗಲ್ಲ. ಇನ್ನು ಪೊಲೀಸರು ಹತ್ತರಿಂದ ಹನ್ನೊಂದು ಗಂಟೆ ಸುಮಾರಿಗೆ ಹೋಟೆಲ್ಗೆ ಬಂದರು. ಪೊಲೀಸರು ಕಾರ್ತಿಕ್ ಆತ್ಮಹತ್ಯೆ ವಿಷಯ ಹೇಳಿದ ಮೇಲೆ ಸೊಸೆ ಮತ್ತು ಮಗು ಎಲ್ಲಿ ಹೋಗಿದ್ದಾರೆ ಅಂತ ಗಾಬರಿಯಾಯಿತು. ಕಡೆಗೆ ಮನೆಗೆ ಹೋಗಿ ನೋಡಿದ್ರೆ ರೂಮನ್ನ ಕಾರ್ತಿಕ್ ಲಾಕ್ ಮಾಡಿಕೊಂಡು ಹೋಗಿದ್ದ. ನಂತರ ಪೊಲೀಸರು ಬಂದು ಒಳಗೆ ನೋಡಿದಾಗ ಒಳಗೆ ಎರಡು ಬಾಡಿ ಬಿದ್ದಿತ್ತು. ನಾವು ಬಾಡಿ ನೋಡಲಿಲ್ಲ. ನಂತರ ಪೊಲೀಸರು ಎನ್ಕ್ವೈರಿ ಮಾಡಿದ್ರು ಅಂತ ಕಾರ್ತಿಕ್ ಭಟ್ ತಂದೆ ಜನಾರ್ದನ್ ಭಟ್ ಹೇಳಿದ್ದಾರೆ. ಕಾರ್ತಿಕ್ ತನಗೆ ಏನಾದರೂ ಸಮಸ್ಯೆ ಆಗ್ತಾ ಇದೆ, ಈ ಬಗ್ಗೆ ಏನಾದರೂ ಮಾತಾಡಿದ್ನಾ ಅಂತ ಕೇಳಿದಾಗ, ಇಲ್ಲ, ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್, ವಾರಕ್ಕೆ ಒಂದೆರಡು ಸಲ ಫೋನ್ನಲ್ಲಿ ಹಲೋ ಹಾಯ್ ಅಷ್ಟೇ ಹೇಳ್ತಾ ಇದ್ವಿ, ಬಾಕಿ ಏನೂ ನಾವು ಮಾತಾಡ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಮನೇಲಿದ್ರೂ ಮಾತಾಡ್ತಾ ಇರ್ಲಿಲ್ವಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಇದಕ್ಕೂ ಉತ್ತರ ಕೊಟ್ಟಿರುವ ಜನಾರ್ದನ್ ಭಟ್, ಇಲ್ಲ, ಅವನ ಕೆಲಸನೇ ಬೇರೆ, ನಮ್ಮ ಕೆಲಸನೇ ಬೇರೆ, ಅವನಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಅದಕ್ಕೆ ನಾವು ಏನಾದರೂ ಹೇಳಬೇಕು ಅಂದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ವಿ ಅಂತಾರೆ. ಇನ್ನು ಹಾಗಾದ್ರೆ ಅವರು ಯಾವಾಗಲೂ ಸೆಪ್ರೇಟ್ ರೂಮಲ್ಲೇ ಇರ್ತಾ ಇದ್ರಾ ಅಂತ ಕೇಳಿದಾಗ, ಹೌದು, ಅವನ ಹೆಂಡತಿ ಮಗು ಅಲ್ಲೇ ಇರ್ತಿದ್ರು, ಊಟ ಕೂಡ ಅವನು ಹೊರಗಡೆಯಿಂದ ತರ್ತಾ ಇದ್ದ, ನಮ್ಮ ಜೊತೆ ಯಾವ ವಿಷಯದಲ್ಲೂ ಕಾಂಟ್ಯಾಕ್ಟಲ್ಲಿರಲಿಲ್ಲ ಅಂತಾರೆ. ಹಾಗೆ ನೀವು ಮಾಡಿದ ಅಡುಗೆಯನ್ನ ಅವರು ತಿಂತಾ ಇರ್ಲಿಲ್ವಾ ಅಂತ ಪ್ರಶ್ನೆ ಕೇಳಿದಾಗ, ಇಲ್ಲ, ಅವನು ಬೇರೆನೇ ಸೆಪ್ರೇಟ್ ತಗೊಂಡು ಬರ್ತಿದ್ದ, ಅವನೇ ಮಾಡ್ತಿದ್ದ, ತಿಂತಿದ್ದ, ಬಾಕಿ ವಿಷಯ ಏನೂ ಹೇಳೋಕ್ಕಾಗಲ್ಲ ಅಂತಾರೆ ಜನಾರ್ದನ್ ಭಟ್. ನಿಮ್ಮ ಮತ್ತು ನಿಮ್ಮ ಹೆಂಡತಿ ಶ್ಯಾಮಲಾ ಭಟ್ ಜೊತೆ ಹೆಚ್ಚು ಮಾತಾಡ್ತಾ ಇರ್ಲಿಲ್ಲ ಅಂತ ನಾವು ಕೇಳಿದ್ದೀವಿ, ಇದು ಹೌದಾ? ಯಾಕೆ ಮಾತಾಡ್ತಾ ಇರ್ಲಿಲ್ಲ ಅಂತ ಕೇಳಿದ್ರೆ, ಅದು ಅವರವರ ಮೈಂಡ್ಸೆಟ್, ನಾವು ಹಳೆ ಜನ, ನಾವು ನಮ್ಮಷ್ಟಕ್ಕೆ ಹೋಗಿ ಬಿಸ್ನೆಸ್ ಹೋಟೆಲ್ ಅಂತ ಇರ್ತೀವಿ, ಅವನದ್ದು ಬೇರೆ ಥಿಯರಿ, ಅವನ ಲೈಫೇ ಬೇರೆ, ನಮ್ಮ ಲೈಫೇ ಬೇರೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ ಕಾರ್ತಿಕ್ ಅಪ್ಪ. ಹಾಗೆ ಕಾರ್ತಿಕ್ ಸಾಲ ಮಾಡಿಕೊಂಡಿದ್ದ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಾ ಅಂದಾಗ, ನಮ್ಗಾದ್ರೆ ಸಾಲ ಇದೆ, ಅವನು ಯಾವ ರೀತಿಯ ಸಾಲ ಮಾಡಿದ್ದಾನೆ ನಮಗೆ ಗೊತ್ತಿಲ್ಲ, ಆದ್ರೆ ಒಂದು ಹೈಫೈ ಜೀವನನೇ ಲೈಕ್ ಮಾಡಿ ಆ ಥರನೇ ಬದುಕ್ತಾ ಇದ್ದ.
ನಿಮ್ಮ ಹತ್ರ ಯಾವತ್ತಾದರೂ ನನಗೆ ಸಾಲ ಇದೆ, ಟೆನ್ಷನ್ ಇದೆ ಅಂತ ಹೇಳ್ಕೊಂಡಿದ್ನ ಅಂತ ಕೇಳಿದಾಗ ಅವನಿಗೆ ಸಿಟ್ಟಿತ್ತಲ್ವಾ, ಮಾತಾಡಿದರೆ ಸಿಟ್ಟು ಜಾಸ್ತಿ. ಸೊ ನಾವು ಯಾವುದೇ ವಿಷಯದಲ್ಲಿ ಅವನೊಟ್ಟಿಗೆ ಏನೂ ಮಾತಾಡ್ತಾ ಇರಲಿಲ್ಲ. ನಿನಗೆ ಹೇಗೆ ಬೇಕು ಹಾಗೆ ಲೈಫ್ ಲೀಡ್ ಮಾಡ್ಕೋ ಮಾರಾಯ ಅಂತ ಹೇಳ್ತಾ ಇದ್ವಿ ಅಷ್ಟೇ. ನಿನ್ನ ಹೆಂಡತಿ ಮಗುವನ್ನ ನೀನು ನೋಡ್ಕೋಬೇಕು ಅಂತ ಮಾತ್ರ ಸಲಹೆ ಕೊಡ್ತಿದ್ವಿ. ನಾವು ಮೂವತ್ತೆರಡು ವರ್ಷದಿಂದ ಹೋಟೆಲ್ ನಡೆಸ್ತಾ ಇದ್ದೀವಿ. ಅವನ ಹೆಸರಲ್ಲೇ ಹೋಟೆಲ್ ಮಾಡಿದ್ದು, ಕಾರ್ತಿಕ್ ಹೋಟೆಲ್ ಅಂತ. ಮೂವತ್ತು ವರ್ಷದಿಂದ ಪಕ್ಷಿಕೆರೆಯಲ್ಲಿ ತಿರುಗ್ತಾ ಇದ್ದ, ಎಲ್ಲರ ಜೊತೆ ಮಿಂಗಲ್ ಆಗ್ತಾ ಇದ್ದ. ಕ್ರಿಕೆಟಲ್ಲಿ ಅವನಿಗೆ ಭಾರಿ ಇಂಟ್ರೆಸ್ಟ್. ನಾವು ಯಾವುದಕ್ಕೂ ಅವನಿಗೆ ತಡೀಲಿಲ್ಲ ಅಂತಾರೆ. ಕಾರ್ತಿಕ್ ಹುಟ್ಟಾಗಿನಿಂದ ಇದೇ ಮನೆಯಲ್ಲೇ ವಾಸ ಮಾಡ್ತಿದ್ರಾ ಅಂತ ಕೇಳಿದಾಗ, ಇಲ್ಲ ಇಲ್ಲ, ನಾವು ಮುಂಚೆ ಬೇರೆ ಹೋಟೆಲ್ನಲ್ಲಿ ಇದ್ದದ್ದು. ನಾನು ನನ್ನ ತಾಯಿ ಎಲ್ಲರೂ ಜೊತೆಯಲ್ಲೇ ಇದ್ವಿ ಮೂವತ್ತು ವರ್ಷದ ಹಿಂದೆ ಇದೇ ಊರಿನಲ್ಲಿ. ಇದು ನಮ್ಮದು ಮೂರನೇ ಹೋಟೆಲ್, ಕಾರ್ತಿಕ್ ಹೋಟೆಲ್. ಈ ಮನೆಗೆ ಬಂದು ಆರು ವರ್ಷ ಆಯಿತು. ಅವನಿಗೆ ಮದುವೆ ಆದ ನಂತರ ಈ ಮನೆಗೆ ಬಂದಿದ್ದು ಅಂತಾರೆ ಕಾರ್ತಿಕ್ ತಂದೆ. ನಾವು ಅವನ ಜೊತೆ ಮಾತು ಬಿಡಲಿಲ್ಲ, ನಾವು ನಮ್ಮ ಪಾಡಿಗಿರ್ತಿದ್ವಿ. ಈಗಿನ ಜನ್ರೇಷನ್ನೇ ಬೇರೆ ಅಲ್ವಾ, ಮಾತಾಡಿದರೆ ಸಿಟ್ಟು ಬರ್ತದೆ. ಹಾಗಾಗಿ ನಾವು ನಮ್ಮದೇ ಜಾಗ್ರತೆ ಮಾಡಿಕೊಂಡು ಎಷ್ಟು ಬೇಕು ಅಷ್ಟೇ ಮಾತಾಡಿಕೊಂಡು ಬದುಕ್ತಾ ಇದ್ವಿ. ಅಂದರೆ ಸೊಸೆ ಪ್ರಿಯಾಂಕಾ ಏನಾದರೂ ಮಾತಾಡಬೇಡ ಅಂತ ಹೇಳಿದ್ರಾ ಅಂತ ಪ್ರಶ್ನೆ ಬಂದಾಗ ಅದು ಅವರ ಪರ್ಸ್ನಲ್, ನಾವು ಹೌದು ಅಂತಾನೂ ಹೇಳೋಕ್ಕಾಗಲ್ಲ, ಇಲ್ಲ ಅಂತಾನೂ ಹೇಳೋಕ್ಕಾಗಲ್ಲ. ಅವರವರ ಜೀವನ ಅಲ್ವಾ, ಅವರವರೇ ನೋಡ್ಕೋಬೇಕಲ್ಲ. ಮಗು ಜೊತೆ ಚೆನ್ನಾಗಿದ್ರೆ ನಮಗೂ ಸಂತೋಷ ಅಲ್ವಾ. ನಾವು ಅದೇ ಒಂದು ಭಾವನೆಯಲ್ಲಿ ಇದ್ದದ್ದು. ಮೊಮ್ಮಗು ಮತ್ತು ಸೊಸೆ ನಿಮ್ಮ ಜೊತೆ ಯಾವ ರೀತಿ ಇದ್ರು ಅಂತ ಕೇಳಿದಾಗ ಬೇಕೋ ಬೇಡ ಅನ್ನೋ ಹಾಗಿದ್ರು ನಮ್ಮ ಜೊತೆ ಅಂತ ಜನಾರ್ದನ್ ಭಟ್ ಕಣ್ಣೀರು ಹಾಕ್ತಾರೆ. ನಾವು ಜಾಸ್ತಿ ಏನಾದರೂ ಮಾತಾಡಿದ್ರೆ ನನಗೆ ಟಾರ್ಚರ್ ಆಗ್ತದೆ, ಅದಾಗ್ತದೆ, ಇದಾಗ್ತದೆ ಅಂತ ಹೇಳ್ತಿದ್ಲು ಸೊಸೆ. ಅದಕ್ಕೆ ನಾವು ಅವಳ ಸುದ್ದಿಗೇನೆ ಹೋಗ್ತಿರ್ಲಿಲ್ಲ. ಏನಮ್ಮ ಹೇಗಿದ್ದೀಯಾ ಅಷ್ಟೇ. ಯಾಕಂದರೆ ಅವರ ಜೀವನ ಅವರದ್ದಲ್ವಾ. ನಾವೇ ನೋಡಿ ಮದುವೆ ಮಾಡಿದ್ದು, ಅರೇಂಜ್ ಮ್ಯಾರೇಜ್. ಫಸ್ಟ್ಗೆ ಚೆನ್ನಾಗೇ ಇದ್ರು. ಕಾರ್ತಿಕ್ ಮುಂಚೆ ಸೌತ್ ಆಫ್ರಿಕಾದಲ್ಲಿದ್ದ, ಅಲ್ಲಿ ಒಂದೂವರೆ ಎರಡು ವರ್ಷ ಇದ್ದ. ಅಲ್ಲಿಂದ ಬಂದ ನಂತರ ಮದುವೆ ಮಾಡಿದ್ವಿ. ಮದುವೆ ಮಾಡಿದ ನಂತರ ಅವನು ಕೆಲಸಕ್ಕೆ ಹೋಗಲಿಲ್ಲ. ಫಾರಿನ್ ಬೇಡ ಅಂತ ಹೇಳಿ ಲೋಕಲ್ನಲ್ಲೇ ಕೆಲಸ ನೋಡ್ತಾ ಇದ್ದ. ಅವನು ಫಾರಿನ್ನಲ್ಲಿ ಇದ್ದದ್ದು. ಆ ಪೇಮೆಂಟ್ ನೋಡಿ ಇಲ್ಲಿ ಯಾವುದೇ ಪೇಮೆಂಟ್ ಅವನಿಗೆ ಸರಿ ಆಗ್ತಾ ಇರಲಿಲ್ಲ. ಅಲ್ಲಿ ಲಮ್ಸಮ್ ಅಮೌಂಟ್ ಸಿಕ್ತಿತ್ತು, ಇಲ್ಲಿ ಏನಿಲ್ವಲ್ಲ. ತಿಂಗಳಾದಾಗ ಹದಿನೈದರಿಂದ ಇಪ್ಪತ್ತು ಸಾವಿರ ಸಿಕ್ತಿತ್ತು. ಇದು ಬೇಜಾರಾಗಿತ್ತು ಅವನಿಗೆ ಅಷ್ಟೇ. ನಾವು ಪ್ರಯತ್ನ ಮಾಡು, ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ಇದ್ವಿ ಅಷ್ಟೇ. ಯಾಕಂದರೆ ಪ್ರಯತ್ನ ಅವನದ್ದೇ, ನಾವೇನು ಮಾಡೋಕ್ಕಾಗ್ತದೆ. ಮತ್ತೆ ಫಾರಿನ್ಗೆ ಯಾಕೆ ಹೋಗಲಿಲ್ಲ ಅಂತಾನೂ ಹೇಳಿದ್ದಾರೆ. ನಾವು ಮಾಮೂಲಿ ಒಂದು ಹೋಟೆಲ್ ನಡೆಸ್ತಾ ಇರೋ ಜನ. ಫಾರಿನ್ಗೆ ಹೋಗೋಕ್ಕೆ ಹೆಂಡತಿ ಬಿಡ್ಲಿಲ್ವೋ, ಸೊಸೆಯ ತಾಯಿ ಸಾವಿತ್ರಿ ಬಿಡ್ಲಿಲ್ವೋ ಗೊತ್ತಿಲ್ಲ. ಯಾಕಪ್ಪ ಹೋಗಲ್ಲ ಅಂತ ನಾವು ಕೇಳಿದ್ವಿ. ಇಲ್ಲ, ನಾನು ಹೋಗೋದಿಲ್ಲ ಅಂತ ಅಷ್ಟೇ ಅಂದಿದ್ದ. ಮತ್ತೆ ಎಂತ ಮಾಡೋದು ಅಂತಾರೆ ಜನಾರ್ದನ್ ಭಟ್. ಇನ್ನು ರಾತ್ರಿಯೆಲ್ಲ ಅವರಷ್ಟಕ್ಕೆ ಅವರು ಇರ್ತಾ ಇದ್ರು. ಒಮ್ಮೊಮ್ಮೆ ಹತ್ತು ಗಂಟೆ ಆದ್ಮೇಲೆ ಬರ್ತಿದ್ದ. ಬಂದರೂ ನೇರ ರೂಮ್ಗೆ ಹೋಗ್ತಿದ್ದ, ಹೊರಗಡೆ ಬರ್ತಾ ಇರಲಿಲ್ಲ. ಅವನಾಯ್ತು, ಅವನ ರೂಮ್ ಆಯಿತು, ಅವನ ಮಗು ಆಯಿತು, ನಮಗೆ ವಿಷಯನೇ ಗೊತ್ತಾಗ್ತಿರ್ಲಿಲ್ಲ.
ಅವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪೊಲೀಸರು ಬಂದು ಹೇಳುವಾಗಲೇ ನಮಗೆ ಗೊತ್ತಾಗಿದ್ದು ರೂಮನ್ನ ಲಾಕ್ ಮಾಡಿ ಹೋಗಿದ್ದಾನಲ್ಲ ಅಂತ. ಆಮೇಲೆ ಮಗು ಮತ್ತು ಸೊಸೆ ಎಲ್ಲಿ ಹೋದ್ರು ಅಂತ ಆಲೋಚನೆ ಮಾಡಿದಾಗ ನಮಗೆ ಸ್ವಲ್ಪ ಡೌಟ್ ಬಂತು. ರೂಮ್ ಲಾಕ್ ಮಾಡಿ ಹೋಗ್ತಾನಲ್ವಾ ಯಾವಾಗಲೂ, ರೂಮ್ ಒಳಗಿದ್ದಾರಾ ಹೊರಗಿದ್ದಾರಾ ಏನಂತ ಗೊತ್ತಾಗ್ಲಿಲ್ಲ. ಪೊಲೀಸರು ಬಂದು ಲಾಕ್ ಒಡೆದ ನಂತರ ಇವೆಲ್ಲ ಗೊತ್ತಾಗಿದ್ದು ಅಂತ ಕಣ್ಣೀರು ಹಾಕಿದ್ರು ಜನಾರ್ದನ್ ಭಟ್. ನಾಲ್ಕು ವರ್ಷದ ಮಗು ಹೃದಯ್ ನರ್ಸರಿಗೆ ಹೋಗ್ತಾ ಇದ್ದ, ಸೂರತ್ಕಲ್ನಲ್ಲೇ ಹೋಗ್ತಿದ್ದ. ದೀಪಾವಳಿ ಹಬ್ಬವನ್ನು ಆಚರಿಸಿದ್ರು. ನಾವು ಯಾವುದಕ್ಕೂ ಹೋಗ್ತಾ ಇರಲಿಲ್ಲ. ನಾವಾಯ್ತು, ನಮ್ಮ ಕೆಲಸ ಆಯ್ತು ಅಷ್ಟೇ. ಕಾರ್ತಿಕ್ ಯಾವತ್ತೂ ತನ್ನ ಟೆನ್ಷನ್ ನಮಗೆ ಹೇಳಿಲ್ಲ. ಅವನಿಗೆ ಮುಂಚೆಯಿಂದಾನೂ ಸ್ವಲ್ಪ ಗಟ್ಸ್ ಜಾಸ್ತಿ. ಹೇಗಾದ್ರೂ ಮಾಡಿ ಅವನು ಬದುಕ್ತಾನೆ ಅಂತ ನಮಗೆ ಧೈರ್ಯ ಇತ್ತು. ಆದರೆ ಅವನು ಇಷ್ಟು ಫೇಲ್ ಆಗ್ತಾನೆ ಅಂತ ಗೊತ್ತೇ ಆಗಲಿಲ್ಲ. ಈಗಿನ ಜನ್ರೇಷನ್ದು ನಮಗೆ ಒಂದೂ ಅರ್ಥನೇ ಆಗಲಿಲ್ಲ. ನನಗೆ ಮೂರು ಜನ ಮಕ್ಕಳು. ನನ್ನ ಮೂವತ್ತು ವರ್ಷದ ಸರ್ವೀಸ್ನಲ್ಲಿ ಎರಡು ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಎಲ್ಲ ಮಾಡಿದ್ವಿ. ಇವನು ಹೇಗೆ ಫೇಲ್ ಆದ ಅಂತ ನಮಗೆ ಗೊತ್ತಿಲ್ಲ. ಮತ್ತೆ ಹಣೆ ಬರಹಕ್ಕೆ ಯಾರು ಏನು ಮಾಡಬೇಕು ಬಿಡಿ ಅಂತಾರೆ. ಮೋಸ್ಟ್ಲಿ ಶುಕ್ರವಾರ ಈ ಕೊಲೆ ಮಾಡಿರಬಹುದು. ಶುಕ್ರವಾರ ನಾವು ಹೋಟೆಲ್ನಿಂದ ನಾಲ್ಕು ಗಂಟೆಗೆ ಬಂದ್ವಿ. ನಾಲ್ಕು ಗಂಟೆಗೆ ಮುಂಚೆನೇ ಇವನು ಲಾಕ್ ಮಾಡಿ ಹೋಗಿ ಆಗಿತ್ತು. ನಾವು ಬೆಳಗ್ಗೆ ಹೋದವರು ಮಧ್ಯಾಹ್ನ ಮೂರ್ನಾಲ್ಕು ಗಂಟೆಗೆ ವಾಪಸ್ ಬರ್ತೀವಿ. ಅವನು ಯಾವಾಗಲೂ ರೂಮ್ ಲಾಕ್ ಮಾಡಿ ಹೋಗ್ತಾ ಇದ್ದ. ಅವನ ಕ್ಯಾರೆಕ್ಟರ್ ಹಾಗೆ. ಅವರು ಹೋಗುವಾಗ ಮೂರು ಜನ ಒಟ್ಟಿಗೆ ಹೋಗ್ತಾ ಇದ್ರು. ಹೊರಗಡೆ ಹೋಗುವಾಗ ರೂಮಿಗೆ ಲಾಕ್ ಹಾಕ್ಕೊಂಡು ಹೋಗ್ತಿದ್ರು. ಅದು ಅವರದ್ದು ಹಳೆ ಸ್ವಭಾವ. ನಮಗೆ ಇವರ ಈ ಸ್ವಭಾವ ಗೊತ್ತಿದ್ರಿಂದ ನಾವು ಅವರಿಗೆ ಕೇರ್ ಮಾಡಲಿಲ್ಲ. ಬರಬಹುದು ರಾತ್ರಿ ಅಂತ ಅವತ್ತು ರಾತ್ರಿ ಶುಕ್ರವಾರ ಬಾಗಿಲು ಓಪನ್ ಇಟ್ಟಿದ್ವಿ. ಒಮ್ಮೊಮ್ಮೆ ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಬರ್ತಾರೆ. ಲಾಕ್ ಹಾಕಿದ್ರೆ ಹೊರಗಡೆ ನಿಲ್ತಾರಲ್ಲ ಅಂಥೇಳಿ ಲಾಕ್ ಓಪನ್ ಇಟ್ಟು ಮಲಗಿದ್ವಿ ನಾವು. ಬೆಳಗ್ಗೆ ನೋಡುವಾಗಲೂ ಲಾಕ್ ಓಪನ್ನೇ ಇತ್ತು. ನೋಡಿದ್ರೆ ರೂಮ್ ಲಾಕ್ ಇತ್ತು. ಹೀಗಾಗಿ ಶುಕ್ರವಾರ ಕಾರ್ತಿಕ್ ಮರ್ಡರ್ ಮಾಡಿ ಹೋಗಿರಬಹುದು ಅಂತ karthik bhat ತಂದೆ ಜನಾರ್ದನ್ ಭಟ್ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹೀಗಾಗುತ್ತೆ ಅಂತ ನಾವು ಕಲ್ಪನೆ ಕೂಡ ಮಾಡಿರಲಿಲ್ಲ. ನಮ್ಮಷ್ಟಕ್ಕೆ ನಾವು ಹೋಟೆಲ್ನಲ್ಲಿದ್ವಿ. ಪೊಲೀಸರು ಬಂದು ಎನ್ಕ್ವೈರಿ ಮಾಡಿದಾಗ ಯಾಕೆ ಇವರು ಹೆಸರು ಹೇಳ್ತಾ ಇದ್ದಾರೆ ಅಂತ ನಾನು ಪೊಲೀಸರಿಗೆ ಕೇಳಿದೆ. ಆವಾಗ ಹೀಗೀಗೆ ಒಂದು case ಇದೆ ಅಂತ ಹೇಳಿದರು. ಆಮೇಲೆ ನೋಡಿದರೆ ಸೂಸೈಡ್ ಮಾಡ್ಕೊಂಡಿದ್ದಾನೆ ಅಂತ ಹೇಳಿದರು. ಅದು ಹೇಳಿದ ನಂತರ ನಮಗೆ ಫ್ಲ್ಯಾಶ್ ಆಯಿತು. ಏನಾದರೂ ಒಳಗೆ ಇದ್ದಾಳೋ ಏನೋ, ಇದ್ರೆ ಬಾಗಿಲಾದರೂ ತೆಗಿಬಹುದಲ್ವಾ ಅಂತ ಪೊಲೀಸರಿಗೆ ಹೇಳಿದೆ. ನಾನೇ ಪೊಲೀಸರಿಗೆ ಹೇಳಿದ್ದು ಅಂತ ಜನಾರ್ದನ್ ಭಟ್ ಹೇಳಿದ್ದಾರೆ. ಮಗು ತಂದೆ ತಾಯಿನ ಬಿಟ್ಟರೆ ನಮ್ಮ ಜೊತೆ ಕ್ಲೋಸ್ ಇರಲಿಲ್ಲ. ಅಜ್ಜಿ ಅಂದರೆ ಜೀವ. ಆದರೆ ಅವರೆಂತ ಮಾಡ್ತಿದ್ರು ಅಂದರೆ ಅಜ್ಜಿ ಜೊತೆ ಮಗು ಆಡ್ತಿದ್ರೆ ಅವರಿಗೆ ಸಿಟ್ಟು ಬರ್ತಿತ್ತು. ಶಾರ್ಟ್ ಟೆಂಪರ್. ಮಗುಗೆ ಹೊಡಿತಾ ಇದ್ದ. ಅದಕ್ಕೆ ಮಗು ನಮ್ಮಿಂದ ಪೆಟ್ಟು ತಿನ್ನಬಾರ್ದು ಅಂತ ಆದಷ್ಟು ದೂರಾನೇ ಇದ್ವಿ. ಯಾಕಂದ್ರೆ ಮಗು ಸುಮ್ಮನೆ ಹೊಡೆತ ತಿನ್ನುತ್ತಲ್ಲ, ನಮ್ಮ ಜೊತೆ ಮಾತಾಡಿದ್ರೆ ಮಗುಗೆ ಚಿವುಟೋದು ಹೊಡೆಯೋದು ಎಲ್ಲ ಮಾಡ್ತಾ ಇದ್ದ Kartik. Kartik B B M ಓದಿದ್ದ. ಪ್ರಿಯಾಂಕಾದು ಕೂಡ B B M second year ಆಗಿತ್ತು. ಪ್ರಿಯಾಂಕಾ ಆನ್ಲೈನ್ನಲ್ಲಿ ಏನೇನೋ ಮಾಡ್ತಿದ್ಲು, ಮನೆಯಲ್ಲೇ ಜಾಸ್ತಿ ಇರ್ತಿದ್ಲು. ಅವರು ಅವರಷ್ಟಕ್ಕೆ ಬರ್ತಾ ಇದ್ರು, ಹೋಗ್ತಾ ಇದ್ರು. ಅದಕ್ಕೆ ಕನ್ಫ್ಯೂಸ್ ಆಗಿ ನಮಗೆ ಗೊತ್ತಾಗ್ಲಿಲ್ಲ. ನೆಕ್ಸ್ಟ್ ಡೇ ನಮಗೆ ಫ್ಲ್ಯಾಶ್ ಆಗಿದ್ದು ರೂಮಿನ ಬಾಗಿಲು ಇವನ್ಯಾಕೆ ಲಾಕ್ ಮಾಡಿ ಹೋಗಿದ್ದಾನೆ ಅಂತ. ಇಲ್ಲ ಅಂದಿದ್ರೆ ನಮಗೆ ಆ ದಿನನೂ ಗೊತ್ತಾಗ್ತಾ ಇರಲಿಲ್ಲ. ನಮಗೆ ಪೊಲೀಸರು ನೋಡೋಕೆ ಚಾನ್ಸೇ ಕೊಡಲಿಲ್ಲ ಅಂತ karthik bhat ತಂದೆ ಜನಾರ್ದನ್ ಭಟ್ ಘಟನೆಯನ್ನ ನೆನೆಸ್ಕೊಂಡು ಮರುಗ್ತಾ ಇದ್ದಾರೆ. ಒಟ್ನಲ್ಲಿ ಅಪ್ಪ ಅಮ್ಮನ ಆಶೀರ್ವಾದ, ಅವರ ಸಲಹೆ ಇಲ್ಲದೆ ಹೋದ್ರೆ ಹೀಗೆ ಆಗೋದು ಅನ್ಸುತ್ತೆ. ನಮ್ಮ ಕೋಪ ನಮ್ಮ ಜೀವನವನ್ನೇ ಹಾಳು ಮಾಡುತ್ತೆ. ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಕೊಂಡು ನಮ್ಗೆ ಎಷ್ಟು ತೀರ್ಸೋಕ್ಕಾಗುತ್ತೋ ಅಷ್ಟೇ ಸಾಲ ಮಾಡಬೇಕು. ಜನಾರ್ದನ್ ಭಟ್ ಅವರ ಮಾತು ಕೇಳ್ತಿದ್ರೆ ಪಾಪ ಕಾರ್ತಿಕ್ ತಂದೆ ತಾಯಿ ಜೀವನದಲ್ಲಿ ಸಾಕಷ್ಟು ಬಳಲಿದ್ದಾರೆ. ಇನ್ನೂ ಇವರನ್ನ ಹತ್ತಿರದಿಂದ ನೋಡಿದವರು ಹೆಂಡತಿ ಮಗುನ ಸಾಕಕ್ಕಾಗದೆ ಡೆತ್ ನೋಟಲ್ಲಿ ಅಮ್ಮ ಅಕ್ಕನ ಹೆಸರು ಬರೆದು ನರಕ ತೋರಿಸಿ ಹೋಗಿದ್ದಾನೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಕಾರ್ತಿಕ್ ಬಾಳಲ್ಲಿ ಏನಾಯ್ತು ಅಂತ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಇನ್ನು ಈ ಬಗ್ಗೆ ಅಪ್ಡೇಟ್ ನಮ್ಮ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.